ಪುರಾತನ ಕಾಲದಿಂದಲೂ ಆಚರಿಸುತ್ತಾ ಬಂದಿರುವ ನಾಗರ ಪಂಚಮಿ ಹಬ್ಬಕ್ಕೆ ಈ ವರ್ಷವೂ ಕೂಡ ಕಳೆ ಬಂದಿದೆ. ಹೌದು, ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸುರಿಮಳೆಯೇ ಇರುತ್ತೆ. ಈ ನಿಟ್ಟಿನಲ್ಲಿ ನಾಗರ ಪಂಚಮಿ ಹಬ್ಬವು ಶ್ರಾವಣ ಮಾಸದ ಮೊದಲ ಹಬ್ಬವಾಗಿದೆ. ನಾಗರ ಪಂಚಮಿಗೆ ಈ ವರ್ಷವೂ ಕೂಡ ಕಳೆ ಬಂದಿದೆ. ಮಹಿಳೆಯರು ಕುಟುಂಬ ಸಮೇತವಾಗಿ ನಾಗರಕಟ್ಟೆಯ ಮೂರ್ತಿಗಳಿಗೆ ಹಾಲೆರೆದು ಅಭಿಷೇಕ ಸಮರ್ಪಿಸುವ ಮೂಲಕ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಿದರು. ಕುಟುಂಬ ಸಮೇತವಾಗಿ ಶೇಂಗಾ ಉಂಡಿ, ರವೆ ಉಂಡಿ, ಮಂಡಾಳುಂಡಿ, ಎಳ್ಳುಂಡಿ, ಹೋಳಿಗೆ, ಶಾವಿಗೆ ಪಾಯಸ, ಸಂಡಿಗೆ ಹಾಗೂ ಹಪ್ಪಳ ಸೇರಿ ಬಗೆ ಬಗೆಯ ಸಿಹಿ ಕ್ಯಾದಿಗಳನ್ನು ತಯಾರಿಸಿ ನಾಗಪ್ಪನಿಗೆ ಎಡೆ ನೀಡಿ ನಂತರ ಮನೆಯಲ್ಲೆಲ್ಲರೂ ತಿಂದು ಸಂಭ್ರಮಿಸಿದರು. ಮಕ್ಕಳು ಕೊಬ್ಬರಿ ಬಟ್ಟಲಿನಲ್ಲಿ ಬೆಲ್ಲವನ್ನಿಟ್ಟು ಹಾಲು ಮತ್ತು ನೀರನ್ನ ಅಮ್ಮನ ಪಾಲು, ಅಪ್ಪನ ಪಾಲು, ನನ್ನ ಪಾಲು, ನಿನ್ನ ಪಾಲು ಎಂದು ನಾಗರ ಮೂರ್ತಿ ಮೇಲೆ ಹಾಕಿ ಇಷ್ಟಾರ್ಥ ಈಡೇರಿಸುವಂತೆ ಪ್ರಾರ್ಥಿಸಿದ್ದು ವಿಶೇಷವಾಗಿತ್ತು. ಅಲ್ಲದೆ ಅರಿಶಿನ ಹಚ್ಚಿದ ನೂಲನ್ನ ಕೈಗೆ ಕಟ್ಟಿಕೊಂಡು ಮತ್ತು ಕೊಬ್ಬರಿ ಬಟ್ಟಲನ್ನ ಆಡಿಸುವ ಮೂಲಕ ಮಕ್ಕಳು ಹಬ್ಬವನ್ನ ಸಂಭ್ರಮ ಪಟ್ಟರು. ಮನೆಯಲ್ಲಿ ಹಾಗೂ ಮರಗಳಿಗೆ ಜೋಕಾಲಿ ಕಟ್ಟಿ ಆಡಿ ಸಿಹಿ ತಿಂದು ಸಂತಸಪಟ್ಟರು.
ವರುಣ ಪೂಜನಮ ಓಂ ಗಣಾನಾಂ ಓಂ ಗಣಾನಾಂ ಆವಾಹಯಾಮಿ ಮಹಾಗಣಪತಿಂ ಆವಾಹಯಾಮಿ ಮಹಾಗಣಪತಿಂ ಆವಾಹಯಾಮಿ. ಓಂ ಭೂಗತಿ ಮಹಾ ಗಣಪತೇ ನಮಃ. ಧ್ಯಾಯಾಮಿ, ಧ್ಯಾನ ಸಮರ್ಪಯಾಮಿ, ಆವಾಹಯಾಮಿ, ಪಾದಯೋಃ ಆಚಮನ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ. ಹರಿಷ್ಣಾಕೃಪಯೇ ಓಂ ಭೂ ಶ್ರೀ ಮಹಾ ಗಣಪತೇ ನಮಃ. ವಿಲೇಚಂದನ ಗಂಧಂ ಸಮರ್ಪಯಾಮಿ. ಅಲಂಕಾರಾರ್ಥೆ ಅಕ್ಷತಃ ಕರೆ ಅಲಂಕಾರಾರ್ಥೆ ಅಕ್ಷತ ಸಮರ್ಪಯಾಮಿ. ಮಹಾಗಣಪತೇ ನಮಃ. ಪೂಜಾರ್ಥೆ ತತ್ರ ಪುಷ್ಪಂ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ. ಗಣಪತಿ ಧೂಪಗಂಧಾಟೋ ಗಂಧೋತ್ತಮ ಆಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರತ್ಯೇಕರಕ್ಷತಾ. ಗಂಧಾಟೋ ಗಂಧೋತ್ತಮಾಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರತ್ಯೇಕರಕ್ಷತಾಂ. ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ಶ್ರೀಮನ್ಮಃ ಗಣಾಧಿಪತಯೇ ನಮೋ ನಮಃ. ಆಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರತ್ಯೇಕರಕ್ಷತಾಂ. ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ಶ್ರೀಮನ್ಮಃ ಗಣಾಧಿಪತಯೇ ನಮೋ ನಮಃ. ಧೂಪಮಾಘ್ರಾಪಯಾಮಿ. ಏಕಾರ್ತಿಕ್ಯ ದೀಪಂ ದರ್ಶಯಾಮಿ.
ಹರಿದ್ರೋದಕ ಸ್ನಾನಂ, ಹರಿದ್ರೋದಕ ಸ್ನಾನಂ, ಕುಂಕುಮೋದಕ ಸ್ನಾನಂ. ನೀರು ಹಾಕಮ್ಮ ಇದನ್ನ. ಆಪೋ ಇಷ್ಟಾಮಯೋ ಭುವ ಹರಿದ್ರೋದಕ ಸ್ನಾನಂ ಸಮರ್ಪಯಾಮಿ. ಸಮಸ್ತೋಮನ್ಯಾಯ ಹರಿದ್ರೋದಕ ಸ್ನಾನಂ ತೇನ ಸುಖನಿರ್ಗಮನಾಪರ್ಧಕ ಗಂಧೋದಕ ಸ್ನಾನಂ. ಇನ್ನೊಮ್ಮೆ ನೀರು ಹಾಕಿ. ಗಂಧೋದಕ ಸ್ನಾನಂ ಉಷ್ಣಂ ಆವಾಹಯಾಮಿ. ಉಷ್ಣೋದಕ ಸ್ನಾನಂ. ಆ ಕೈ ಆಡ್ಸು. ಆಪೋ ಇಷ್ಟಾಮಯೋ ಭುವ ತೆಗಿಯಮ್ಮ. ಆಪೋ ಇಷ್ಟಾಮಯೋ ಅವೆಲ್ಲ ಮೂರಿ ಒತ್ತು ಬಿಡತ್ತೆ, ಸ್ವಚ್ಛ ಬಿಡತ್ತೆ. ನಮಸ್ತುರಮಣಿಯ ಪೂಜಾ ತತಃ ಶುದ್ಧೋದಕ ವ್ಯಾನೋದಾನ ಸಮಾನ ಕದಲಿ ಬಲ ಖರ್ಜೂಕಾಫಲ ನೈವೇದ್ಯಂ ಸಮರ್ಪಯಾಮಿ. ತಾಂಬೂಲಂ ಸಮರ್ಪಯಾಮಿ. ಗಣಗರ್ಭಾಯ ನಮಃ. ದೀಪಂ ದರ್ಶಯಾಮಿ. ಮಂತ್ರಪುಷ್ಪಾಂಜಲಿಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಾರಂಭೆ ಸಿದ್ಧಿಮಾಯಾತು ವಿಘ್ನಾನಿ ಮಹ್ಯಂ ಸಹ ಕುಟುಂಬಿನೆ ಅದಕ್ಕೆ ಅರಿಶಿನ ಕುಂಕುಮ ಹಾಕಮ್ಮ. ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಹನುಮ ಭೀಮದ್ಭಾಂ ಸೀತಾಪತಿ ಮೂಲ ರಾಮಚಂದ್ರ ದೇವತಾಭ್ಯೋ ನಮಃ. ಭವಂತು ನಮಸ್ಕರೋಮನೆಯ ಪೂಜಾ ದೇವತಾಭ್ಯೋ ನಮಃ. ನಮಸ್ಕಾರ ಗುರು ದೇವತಾಭ್ಯೋ ಆವಾಹಿತ ಹಸ್ತೆ ಪಾದ್ಯಂ ಸಮರ್ಪಯಾಮಿ. ಪ್ರತ್ಯಹಸ್ತೆ ಸಮರ್ಪಯಾಮಿ. ಪಿತಾಮಹಸ್ತೇನ ಮಧುಪರ್ಕ ಸ್ನಾನಂ ಸಮರ್ಪಯಾಮಿ. ಶಾಂತಹಸ್ತೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ನಾಗರಕಟ್ಟಿ ಸೇವಾ ಸಮಿತಿ ವತಿಯಿಂದ ನಾಗರ ಪಂಚಮಿ ನಿಮಿತ್ತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಪೂಜಾ ಹಾಗೂ ಮಹಾಪ್ರಸಾದ ವಿತರಣೆ ಇರುತ್ತದೆ. ಇಲ್ಲಿ ಓಣಿಯಲ್ಲಿ ಎಲ್ಲರೂ ಉತ್ಸಾಹದಿಂದ ಯುವಕರು, ಹಿರಿಯರು, ಮಹಿಳೆಯರು ತುಂಬ ಜನ ಬಂದು ಇಲ್ಲಿ ಸಹಕಾರ ಕೊಟ್ಟು ಭಾರಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾರೆ.
ಎಷ್ಟು ವರ್ಷದಿಂದ ನಡೆಸ್ಕೊಂಡು ಬರ್ತಾರೆ?
ಇದು ಸುಮಾರು ಇದು 25 ವರ್ಷ, 30 ವರ್ಷದಿಂದ ಇದು ಮಾಡ್ತಾಯಿದ್ದೀವಿ.
35-40 ವರ್ಷ.
ಭಾಳ ಪುರಾಣದ್ರಿ ಇದು, ಈಗಿಂದಲ್ಲ ಇದು.
ಸೊ ಮೊದಲು ಆಚರಣೆಗೆ ಮತ್ತು ಈಗ ಮಾಡೋ ಆಚರಣೆಗೆ ಏನು?
ಮೊದಲು ಆಚರಣೆಗೆ ಬಡತನ ಇತ್ತು ಅವಾಗ. ಈಗ ಒಂದು ಸ್ವಲ್ಪ ಎಲ್ಲ ಇಂಪ್ರೂವ್ ಆಗಿದೆ ಈಗ. ಅವಾಗೆಲ್ಲ ಸಣ್ಣ ಕಟ್ಟಿತ್ತು, ಆ ಕಟ್ಟಿ ಮ್ಯಾಗ ಪೂಜೆ ಮಾಡ್ತಿದ್ವಿ. ಇವಾಗೆಲ್ಲ ತಗಡು ಗಿಡ ಹಾಕ್ಸಿ ಈಗ ವಿಜೃಂಭಣೆಯಿಂದ ಮಾಡ್ತೀವಿ.
ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ, ಇವತ್ತಿನ ದಿನ ನಮ್ಮ ನಾಗರಕಟ್ಟೆ ಸೇವಾ ಸಮಿತಿ ವತಿಯಿಂದ ಇಲ್ಲಿ ಶ್ರೀ ನಾಗೇಶ್ವರ ಸ್ವಾಮಿಗೆ ಅಭಿಷೇಕ ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಇದು ಸುಮಾರು ಒಂದು 35-40 ವರ್ಷ ಹಿಂದಿನಿಂದ, ನಾವಿನ್ನೂ ಚಿಕ್ಕವರಿದ್ವಿ, ಒಂದು ನಮ್ಮ ತಿಳುವಳಿಕೆ ಬರೋದಕ್ಕಿಂತ ಮುಂಚೆಗ್ಲಿಂದನೂ ಗೊತ್ತು ನಮಗಿದು. ಆದರೆ ಇದರ ವಿಶೇಷತೆಗಳೇನು ಸಾಕಷ್ಟು ಇಲ್ಲಿ ಜನರು, ನಮ್ಮ ಏರಿಯಾ ಜನರಾತು, ಬೇರೆ ಬೇರೆ ಊರು, ಬೇರೆ ಊರವರು ಬಂದವರು, ಇಲ್ಲಿ ನಡ್ಕೊಂಡವರು ಎಲ್ಲರಿಗೂ ಇಲ್ಲಿಂದ ಒಳ್ಳೇದಾಗೈತಿ. ಇಲ್ಲಿ ಬಂದು ಯಾರು ಕುಂತು ಪೂಜೆ ಮಾಡಿಸ್ಕೊಂಡು ಹೋಗ್ಯಾರ, ನಡ್ಕೊಂಡು ಹೋಗ್ಯಾರ, ಅವ್ರಿಗೆ ಮಕ್ಕಳಾಗ್ಯಾವು, ಸಾಕಷ್ಟು ಅವ್ರ ಬೇಡಿಕೆಗಳೇನೈತಲ್ಲ ಸಾಕಷ್ಟು ಈಡೇರ್ಯಾವು. ಆ ಒಂದು ಈಡೇರಿಕೆದ ಕಾರಣ ಏನಂತಂದ್ರೆ ಇಷ್ಟು ಇವತ್ತು ಏನು ಅಭಿವೃದ್ಧಿ ಆಗೈತಲ್ಲ, ಅದೇ ಒಂದು ಕಾರಣ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಪ್ರತಿ ವರ್ಷದಂತೆ ಈ ವರ್ಷವೂ ನಾವೇನೈತಲ್ಲ ನಾಗರ ಸ್ವಾಮಿಗೆ ಇವತ್ತು ಅಭಿಷೇಕ ಮತ್ತು ಹೊಳ್ಳಿ ನಾಳೆ ದಿವಸ ಏನೈತಲ್ಲ ಅನ್ನ ಸಂತರ್ಪಣೆ ಇಟ್ಕೊಂಡಿರ್ತೀವಿ. ಭಕ್ತಾದಿಗಳು ಎಲ್ಲಿಂದನೂ ಬಂದ ಕಾಶಿ ಬೇರೆ ಊರವರು, ಇದೇ ಊರವರು ಅಲ್ಲದೆ ಬೇರೆ ಊರವರು ನಮ್ಮದು ಏನೈತಲ್ಲ ಪ್ರಸಾದ ಮಾಡಿಸ್ತೀರಂದ್ರೆ ನಮ್ಮದು ಸಹಕಾರ ಐತಿ ಇದಕ್ಕೆ ಅಂತೇಳಿ ಓಣಿಯವರು ಸಹಕಾರ ಕೊಡ್ತಾರೆ ನಮ್ಗೆ. ಪ್ರತಿ ವರ್ಷ ನಾವು ಏನು ಕೇಳದೇ ಇದ್ರೂ ತಗೊಳ್ರಿ ಮಾಡಿರಿ ಅಂತಂತೇಳಿ ಕೊಡ್ತಾರೆ. ಅದೇ ರೀತಿ ಬೇರೆ ಓಣಿಯವರು ಬಂದ ಕಾಶಿ ಅವರು ಸಹಕಾರ ಕೊಟ್ಟು ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೂ ಭಾಗಿಯಾಕಾರ. ಅವ್ರಿಗೂ ದೇವ್ರು ಏನೈತಲ್ಲ ಅವ್ರಿಗೆ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ನಾ ಒಂದು ಈ ಸಂದರ್ಭದಲ್ಲಿ ನಾಗೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.